ಬಂಟರ ಸಂಘ ಕೋಟೆಕಾರ್ ಗ್ರಾಮ ಪಂಚಾಯತ್ ಬಂಟರ ಸಂಘ ಉಳ್ಳಾಲ ವಲಯ ಅಧೀನದಲ್ಲಿ ಕೊಂಡಾನ ಗುತ್ತುದ ಬಾರೆಮಾರಡ್ ಬಂಟೆರೆ ಕೂಟ ಕೆಸರ ಕಂಡಡ್ ಗೊಬ್ಬುದ ಪಂಥ ಜುಲೈ ಇಪ್ಪತ್ತೇಳರ ಆದಿತ್ಯವಾರ ಕೊಂಡಾನಗುತ್ತು ಬಾರೆಮಾರ್ ಗದ್ದೆಯಲ್ಲಿ ವಿಜೃಂಭಣೆಯಿಂದ ನಡೆದಿದೆ. ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭ ಒಂಬತ್ತು ಗಂಟೆಗೆ ನೆರವೇರಿದ್ದು, ಬಳಿಕ ಸಂಜೆ ಐದು ಗಂಟೆಗೆ ಸಮಾರೋಪ ಸಮಾರಂಭ, ಪದಗ್ರಹಣ, ವಿದ್ಯಾರ್ಥಿ ವೇತನ ವಿತರಣೆ, ಪ್ರಶಸ್ತಿ ಪ್ರದಾನ ಹಾಗೂ ಸನ್ಮಾನ ಕಾರ್ಯಕ್ರಮ ಕೂಡ ನಡೆದಿದೆ. ಹಾಗೆಯೇ ಬಂಟರ ಸಂಘ ಉಳ್ಳಾಲ ವಲಯ ಗ್ರಾಮ ಮಟ್ಟದ ಸ್ಪರ್ಧೆಗಳು ಪುರುಷರಿಗಾಗಿ ಹಗ್ಗಜಗ್ಗಾಟ ವಾಲಿಬಾಲ್, ಹಾಗೆಯೇ ಮಹಿಳೆಯರಿಗಾಗಿ ಹಗ್ಗಜಗ್ಗಾಟ ಥ್ರೋಬಾಲ್ ಕೂಡ ನಡೆದಿದೆ. ಹಾಗೆಯೇ ಕೋಟೆಕಾರ ಬಂಟ ಬಾಂಧವರಿಗೆ ಪುಟಾಣಿಗಳಿಗಾಗಿ ಬಾಲ್ ಪಾಸಿಂಗ್, ನಿಂಬೆ ಚಮಚ, ಹಾಲಿಯಲ್ಲಿ ಕುಳಿತು ಎಳೆಯುವಂಥದ್ದು, ಕಪ್ಪೆ ಜಿಗಿತ, ಹಿಮ್ಮುಖ ಓಟ, ಮೂರು ಕಾಲಿನ ಓಟ, ಉಪ್ಪು ಮೂಟೆ, ಬಾಲ್ ಪಾಸ್, ನೂರು ಮೀಟರ್ ವೇಗದ ನಡಿಗೆ, ಮಡಿಕೆ ಹೊಡೆಯುವಂಥದ್ದು, ನಿಧಿ ಶೋಧನೆ ಕೂಡ ನಡೆದಿದೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ತಾರಾ ಮೆರುಗಾಗಿ ವಿಜಯಕುಮಾರ್ ಕೊಡಿಯಲ್ ಬೈಲ, ರಕ್ಷಣ್ ಮಾಡೂರು, ಪೂಜಾ ಶೆಟ್ಟಿ, ಅಶ್ವ ಶೆಟ್ಟಿ ಬಗಂಬಿಲ, ಸ್ವರಾಜ್ ಶೆಟ್ಟಿ ಅವರು ಕೂಡ ಆಗಮಿಸಿದ್ರು. ಹಾಗೆಯೇ ಕೊಂಡಾನಗುತ್ತದ ಬಾರೆಮಾರ್ ಬಂಟೆರೆ ಕೂಟ ಕೆಸರುಕಂಡದ ಗೊಬ್ಬುದ ಪಂಥದಲ್ಲಿ ಊರ ಹಾಗೂ ಪರ ಊರ ಬಾಂಧವರು ಭಾಗವಹಿಸಿ ವಿಜೃಂಭಿಸಿದ್ರು.
ಕೆಸರದ ಕಂಡ ನಿಕ್ಲಿನ ತೋಡು ಬಂಪಿನ ಆಸೆ ನಮ್ಮ ಹೇಳೋಣ. ನಮಸ್ಕಾರ. ಕೇಸರಿ ಪಡೆ ನಿಕ್ಲಿನ ಕೆಸರದ ಕಂಡಡು ತೋಡು ಬರ್ಪಿನ ಆಸೆ ಎಂಕಲ್ನ ಅಂಗಲ್ಪು ಎಂಕಲ್ನ ದಯಮಲ್ತದ ಮಾತಿರ್ಲ ಕೆಸರದ ಕಂಡಗು ಜಪ್ಪೋಡು ಬಂದ ನಿಕ್ಲು ಬಿನ್ನಯತ ಮಲ್ತೊಂದುಲೆ. ಅಡೇಗೆ ಸ್ವಚ್ಛಂದವಾದ ಬುಡ್ಲೆ ಮನ್ಪಿನ ಉದ್ದೇಶಡ್ ಇನ್ನಿತ ಕಾರ್ಯಕ್ರಮ ಮಸ್ತ್ ಎಡ್ಡಾವಡ್ ಆ ಉದ್ಘಾಟನೆ ಮಲ್ತೊಂದುಲ್ಲೇರು. ಆ ಬಾರಿ ಪೊರ್ಲ ಆತನ ಬಂದುಲೆ ಇತ್ತೆ ಉದಯನ್ನೇ ಉದಯ ರೈ ಉದಯ ಶೆಟ್ರ ಕೊಂಡಾನ ಗೊತ್ತು ಅಂಚನೆ ರಾಜೇಶ್ ಅಣ್ಣೆ ಇರುವೇರು ಸೇರೊಂದು ಬೆತ್ತ ಬಲ್ಲನ್ನು ಕೊರ್ಪಿನ ಮುಖೇನ ಬೆತ್ತಲ್ನ ಬಲ್ಲಲ್ನ ಕೊರ್ಪಿನ ಮುಖೇನ ಎರುಗಿಡ ಪೆರೆ
ಪೂರ ಪಾಡ್ದಿನಾರು ಅಂಚಿನ ಮುತ್ತನ್ ಶೆಟ್ಟಿ ವೇದಿಕೆ ಉಳ್ಳೇರು ಆರೆಗ್ಲ ಯಾನ ಈ ಸಂದರ್ಭಡು ಸೋಲೋಯ್ತು ಸೊಲ್ಮೇರ್ ಸಂದಾವನುಲ್ಲೆ. ಅಂಚನೆ ಈ ಕಾರ್ಯಕ್ರಮಡು ಭಾಗವಹಿಸಿದ ನಂತರ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಆರೆಗ್ಲ ಸೊಲ್ಮೇಲು. ಅಂಚನೆ ವಲಯದ ಪದಾಧಿಕಾರಿ ನಾಕ್ಲು ಭಾಗವಹಿಸ್ತೀರಿ ಆನಂದ್ ಶೆಟ್ಟಿ ಉಳ್ಳೇರು, ನಿಕಟಪೂರ್ವ ಕಾರ್ಯದರ್ಶಿ ಏನ ಗೋಪಾಲಕೃಷ್ಣ ಮೇಲಂಟೆರುಳ್ಳೇರು, ಅಂಚನೆ ಉಪಾಧ್ಯಕ್ಷೆ ಮಲ್ಲಿಕಾ ಭಂಡಾರಿ, ಅಂಚನೆ ವಲಯದ ಪದಾಧಿಕಾರಿಗಳು ಬೊಕ್ಕ ನಮ್ಮ ನಿರೆತ್ತ ಪದ್ನಾಲ್ಕು ಗ್ರಾಮ.
ಎಸ್ ಬಾರಮಾರ್ತ ಕಂಡಡು ಬಾರಿ ಗೌಜಿಗೆ. ಯೋ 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 ಯೋ.
ಹಲೋ ಅಣ್ಣ, ವಾಲಿಬಾಲ್ಗೆ ಪುದರ್ ಕೊರ್ಪಣಕುಲು ಎಲ್ಲ ಉಲ್ಲರ ಪೆರ್ಮನೂರ್ದಕುಲು ಬತ್ತು ಪುದರ್ ಕೊರಿಯರು.
ಚಪ್ಪಾಳೆ.
ಆಜೆರ್ತಿ ಆಜೆರ್ತಿ ಪತ್ತೊಂಜಿ ವರ್ಷ ಪತ್ತು ವರ್ಷದ ಪೊಂಜೋಕ್ಲೆಗೆ ಲಿಂಬೆ ಚಮಚ ಲಿಂಬೆ ಚಮಚ.
ರೆಡಿಯಾ? ಅಡೆ ಕೊಂಚ ಡಾನ್ಸ್ ಮಲ್ಪುಗನಾ?
ಪೊಂಜೋಕ್ಲೆಗೆ.
ಅಕ್ಲೆಗ್ ಒಂಜಿ ಐನೇಡ್ದು ಪತ್ತು ನಿಮಿಷದ ಕಾಲಾವಕಾಶ ಕೊರೊಂದುಲ್ಲ. ದಯಮಲ್ತದ ಏರ್ಲ ನಮ್ಮ ಒಂಜಿ ಪೂರ ಮೈಕ್ ನೋರಕ್ ಪೋಸ್ ಮಲ್ಪುಗ. ಗೊಬ್ಬುದ ಪಂತ ನಡ್ತೊಂದು ಪಡು ಮೈಕ್ ಪೋಸ್ ಮಲ್ತದ ಒಂಜಿ ಐನೇಡ್ದು ಪತ್ತು ನಿಮಿಷ ಸ್ವರಾಜ್ ಶೆಟ್ಟಿ ಬೊಕ ಬಳಗ ನಮ್ಮ ಲೆಪ್ಪುಗು ಹೋಕೊಡ್ದು ಬೈದೇರು. ದಯದೀದ್ ಮಾತ ಬಂಟ ಬಾಂಧವ್ಯರೈಕ್ ಸಹಕರಿಸೋಡು.
ಥ್ರೋಬಾಲ್ ಮುನ್ನೂರು ಉಳ್ಳಾಲ ಉಳ್ಳಾಲ ಟೀಮ್ ಬೈಜಿ ಉಳ್ಳಾಲ ಟೀಮ್ ಬೈಜಿ.
ಪವನ್ ಪವನ್ ಬಾಯ್ ಮಾಕಿದ ಮೈಕ್ ಲೇನ್ ಹೊರಕ್ ಪೌಸ್ ಮಲ್ಪಲೆ. ಇತ್ತೆ ಸ್ವರಾಜ್ ಶೆಟ್ಟಿ ಬೊಕ ತಂಡ ನೆತ್ತರೆಕೆರೆ ಒಂಜಿ ಎಡ್ಡೆ ಮೂವಿನ್ ನಮ್ಮ ಎದುರುಡು ಪತೊಂಬೈದೇರು. ಅವೆತ ಬಗ್ಗೆ ಅರೊಂಜಿ ರಡ್ಡು ಪಾತ್ರ ಪಾತ್ರ ಅಂಚನೆ ನಮ್ಮ ಕೋಟೆಕಾರ ಗ್ರಾಮ ಸಮಿತಿ ಒಂಜಿ ಪೊರ್ಲುದ ಕಜ್ಜಗ ಬೈದಿನಂಚಿನ ಮೇರೆ ಬೊಕ್ಕ ಮೇರ ತಂಡದಕ್ಲಿಗ್.
ಹಲೋ, ಮಂಗಳೂರು ವಿಧಾನಸಭಾ ಕ್ಷೇತ್ರದ
ಕಲರ್ ಎಂಚಿನ ಗೊತ್ತಾಪುಜಿ.
ದಯಮಲ್ತ ಗಮನಿಸಲೆ ಪುಂಜೋಲ್ನ ಬಲ್ಲದ ಸುರೂತ ಪಂತ.
ಕೋಟೆಕಾರ್ದ
ಬಗಂಬೆಲಡಕ್ಕೆ ಏನೊಂದುಲ್ಲ.
ಬಾರಿ ಫೈಟ್. ಆ ಮೇಕ ಈ ಮೇಕ, ಆ ಮೇಕ ಈ ಮೇಕ, ಆ ಮೇಕ ಈ ಮೇಕ, ಬಾರಿ ಫೈಟ್. ಶಾಬಾಸ್. ಏ ಕೋಟೆಕಾರ್
ಕೋಟೆಕಾರ್ ವೈಟ್.
ಎಸ್ ಅಲ್ಲೇ ಬಾರಿ ಫೈಟ್ ಉಂಟು. ಆ ಆ ಆ ಆ ಮಂಜನಾಡಿಯ ತಲಪಾಡಿಯ. ಆ ಸೊ ಮಂಜನಾಡಿಯ ಸೋಮೇಶ್ವರನ. ಆ ಆಲ್ಮೋಸ್ಟ್ ಆಲ್ಮೋಸ್ಟ್. ಆ ಆ ಆ ಆ ಪಿರ್ ಹಂಚಿ ಪೋಂದುಂಟು, ಪಿರ್ ಹಂಚಿ ಪೋಂದುಂಟು. ಆ ಮಂಜನಾಡಿ ಹಂಚಿ ಪೋಂದುಂಟು. ಆ ಆ ಮಂಜನಾಡಿ
ಮಂಜನಾಡಿ.
ಒಗ್ಗಟ್ಟು ಮನ್ಪುನ ಅಂಚಿನ ಒಂಜಿ ಜವಾಬ್ದಾರಿದ ಕೆಲಸ ನಿಂಗೆ ಕೊಡ್ತೀರಿ. ಅಂಚಾದ ಇನಿ ತೂನಾಗ ಇನಿ ಎಂಗ್ ತೂನಾಗ ಇಡೀ ಕೋಟೆಕಾರ ಬಂಟರ ಸಮಾಜ ಅತ್ತು ಕೋಟೆಕಾರ ಗ್ರಾಮ ಇನಿ ಬಾರಿ ಒಂಜಿ ನಮ್ಮ ಒಂಜಾದುಲ್ಲ ಅಂತ ಪನ್ಪುನ ಒಂಜಿ ಬಾರಿ ಮಲ್ಲ ಒಂಜಿ ಆತ್ಮಸಂತೃಪ್ತಿ ಅಂಕುಂಡು. ಅವು ಅತ್ತಂದೆ ಈ ಬಂಟರ ಸಂಘ ನಮ್ಮ ತೋಟದಳ ಮಾಬಲ್ ಶೆಟ್ರು ತೋಟದಳ ಮಾಬಲ್ ಶೆಟ್ರು ಸ್ಥಾಪನೆ ಮಂತನ ಈ ಬಂಟರ ಸಂಘಡು ಇನಿ ಉಲ್ಲೇರು ದಿಗ್ಗಜೇರನ ಕುಲ್ಪ ಆತ ಉಲ್ಲೇರು ಮೆಕ್ಲೇನಿ ಯಾನ್ ನೆನಪು ಅಂತ ನನ್ನ ಬಾರಿ ಮಲ್ಲ ತಪ್ಪಾಪುಡು. ದಾಯಪಣ್ಣ ಅಧ್ಯಾಪಕರನಕುಲು ಏಪಲ ಎಡ್ಡಂದ್ರಕುಲು ಅದು ಪೆರಿಗೆ ಮಾದರಿ ಬೋರ್ಡಿಗೆ ಅಧ್ಯಾಪಕರನಕುಲು ದಾಯಪಣ್ಣ ಊರಿಗೆ ಬುದ್ಧಿ ಬಂದ್ಬಿಡಾಕುಲು ಅವು ದಾಯಪಣ್ಣ ಅಕುಲು ದಾನ ತಪ್ಪು ಅಂತ ಇರ್ದಂಡ ಅವು ಜೋಕುಲೆಗ್ಲ ಪುರ ಅಪ್ಪಂಬೆ ಪುರ ಜೋರು ಮನ್ಪುರಾಗ್ಲಿ. ನಂಜಾಯ್ನೆಟ್ಟು ಒಂಜಿ ನಾಲ್ಕು ಜನ ಪಿ ಡಿ ಶೆಟ್ರು ಎಂಕಲ ರವೀಂದ್ರ ರೈಕುಲು ಬಕ್ಕ ಮೆಕ್ಕಲು ನಮ್ಮ ತಾರನಾಥ್ ಮಾಸ್ಟರ್ ತೀರ್ಪೋಯರು ಪಾಪ. ಇಂದ ಅಂಚನೆ ಪಿರಾವುಡು ಎಂಕಲ ಜವಣಿಯರು ಪಿರ ಕೆಲವು ಮೆಕ್ಕಲು ಭಾರಿ ಕಷ್ಟ ಬರ್ತದೆ. ಈ ಬಂಟರ ಸಮಾಜನ ಒಂಜಿ ಭಾರಿ ಒಂಜಿ ಅಭಿವೃದ್ಧಿ ಕೊಣತಿತ್ತು. ಒಂಜಿ ನಾಲ್ಕು ವರ್ಷ ಭಾರಿ ಪೊರ್ಲುಡು ಬಂಟರ ಸಂಘ ವಲಯ ಬಂಟರ ಸಂಘ ಭಾರಿ ಪ್ರೀತಿರು ಚಂದ್ರ ಸಡ್ಡೆ ಅಂತ ಇರ ಇರ ಹಿಡ್ದು ಬೊಕ್ಕ ನಮ್ಮ ಮುತ್ತಣ್ಣ ಶೆಟ್ರು ಕೋಟೆಗಾರದ ಅಧ್ಯಕ್ಷ ಆಯ್ತಿರು. ಐದು ಬೊಕ್ಕ ಒಂಜಿ ಎರಡು ವರ್ಷ ಯಾನ ಆದಿತ್ತೆ ಅಂಚೆ ಭಾರಿ ಎಡ್ಡೆ ಇಡ್ತೀನಿ. ದಾದನ ನಮ್ಮ ಬಂಟರ ಸಮಾಜ ಕಣ್ಣು ಮುಟ್ಟುನ ದಾದನ ಬೊಕ್ಕಾಡು ಒಂಜಿ ರಡ್ಡು ಸಂಘ ರಡ್ಡಾಂಡ್ ಬಂಟರ ಸಂಘ ರಡ್ಡಾಂಡ್ ಅಂಚ ಆ ರಡ್ಡಾಯಿನ ಹಿಡ್ದು ಬೊಕ್ಕ ಇನಿ ಆಯ್ತು ನಮ್ಮ ಪ್ರಗತಿ ಲಜ್ಜಿ ಪೌಲಜ್ಜಿ ದಾಯಿಗ ಆತನಂದು ಗೊತ್ತು. ಇತ್ತೆ ನೇಟು ಯಾನ್ ಪನ್ಪುಂಡ ದೇವರ ಲೆಕ್ಕಂದನ ಜನಕುಲು ರಡ್ಡು ಜನಲ್ಲ ಇಂದೆಟ್ಟು ಅಕ್ಲ ತಪ್ಪತ್ತ ಅಕ್ಲೇನು ಒಂಜಿ ಮನ್ಪಂದನ ನಮ್ಮ ತಪ್ಪು ಹೆಂಗೆ ತೋಜುಂಡು. ನಮ್ಮ ಮಾತ ಒಗ್ಗಟ್ಟು ಆತ್ವರ್ನಂಡ ಒಂಜಿ ಸೈಡ್ ಉಂತು ಜಂದಂಡ ಒರಿ ಒರಿನ ಪಾರ್ಟಿ ಪೋಪು ಜಂದಂಡ ಅವು ಎಂಚಿನ ಬಂದು ಸರಿ ಆತು. ನನ್ನ ಮಿತ್ತುಗಾಲ ಏನೈತೆ ರವೀಂದ್ರನಾಥ ರೈಕಲ್ ಒಂಜಿ ಕೆಂಡು ಇಂಜಿನಿಯರ್ನಾಗ ನನಾಳ್ಲ ಇರು ವಲಯದ ಅಧ್ಯಕ್ಷ ಆದು.
ಮಿತ್ತೆ ಆಸೀನ್ ರಾತ್ರಿ ಅಕ್ಲಿಗೆ ಮಾತೆರೆಗಳ ಯಾನು ಈ ಸಂದರ್ಭಡು ಎನ್ನ ಮನಸಾರ ವಂದನೆಯನ್ನು ಸಲ್ಲಿಸ ಒಂದು ಈ ಒಂಜಿ ಕೂಟಾಟಿಕೆಡೆ ಸೇರೊಂಜಿತ್ತಿನ ಮಾತ ಬಂಟ ಬಾಂಧವರೆಲ್ಲ ಈ ಸಂದರ್ಭಡು ಮನಸಾರ ಅಕ್ಲೆಗಳ ವಂದನೆ ಸಲ್ಲಿಸ ಒಂದು ಎಂಕ್ಲ ಆರಾಧನೆ ಮಲ್ತೊಂದು ಬತ್ತಿನಂಚಿನ ಸೋಮನಾಥೇಶ್ವರ ದೇವರಲ್ಲ ಬೊಕ್ಕ ಈ ಒಂಜಿ ಜಾಗೆಗೆ ಸಂಬಂಧಪಟ್ಟನಂಚಿನ ಆ ಒಂಜಿ ಕೊಂಡಾಣದ ದೈವಿ ಶಕ್ತಿಲೆಲ್ಲ ಈ ಸಂದರ್ಭದ ಮನಸಾರ ಪ್ರಾರ್ಥನೆ ಮಲ್ತೊಂದು ಈ ಒಂಜಿ ಕಾರ್ಯಕ್ರಮ ವಾ ಒಂಜಿ ಲೋಪ ದೋಷ ಇಜ್ಜಂದೆ ಅವು ನಿರ್ವಿಘ್ನವಾದ ನಡಪಡು ಎಂದು ಪನ್ಪಿನ ಒಂಜಿ ಆಶಯದ ಭಾವನೆಯನ್ನು ಈ ಸಂದರ್ಭಡು ಯಾನು ವ್ಯಕ್ತಪಡಿಸೊಂದು ಇನಿ ನಮ್ಮ ಮಾತ ಮೂಲು ಸೇರೊಂದುಲ್ಲ ಒಂಜಾತೆ ಈ ಬಂಟೆರ ಬಗ್ಗೆ ನಂಗೆ ಗೊತ್ತು ಪೊಡು ದಯೆಂದು ಬಂಡ ಇಂದು ನಮ್ಮ ಬಂಟೆರಿಂದ ಬಂಡ ನಮ್ಮ ದ್ರಾವಿಡ ವಂಶಸ್ಥರು ನಮ್ಮ ನಿಜವಾದ ನಮ್ಮ ದ್ರಾವಿಡ ವಂಶಸ್ಥರಾದಿತ್ತಾಗಲಿ ನಮ್ಮ ದ್ರಾವಿಡ ವಂಶಸ್ಥರಾಯನ ನಮ್ಮ ಎಂಚ ಇತ್ತ ಅಂದ್ಬಂಡ ನಮ್ಮ ಕೆಲಸನು ಮಲ್ತೊಂದುಂಡು. ಅಸೈಗೋಳಿದ ಆ ಒಂಜಿ ರಾಜ ಬೀದಿಡಿ ನಮ್ಮ ಬಂಟರ ಭವನವನ್ನು ನಿರ್ಮಾಣ ಮಲ್ತೊಂದು ಎಡ್ಡೆಡ್ಡೆ ಕೆಲಸನು ಆ ಜಾಗೆಡ್ ನಮ್ಮ ಮಲ್ತೊಂದು ಉಲ್ಲ. ಆ ಒಂಜಿ ಕೆಲಸ ಕಾರ್ಯಗೂ ಮಾತ ಗ್ರಾಮ ಸಮಿತಿದಕಲಿ ನಿಕ್ಲಿ ಸಹಕಾರನು ಕೊರಡು. ಐತ ಒಟ್ಟಿಗೆ ಮುಖ್ಯವಾದ ಏರೇರೆ ಇನಿ.
ನೆಟ್ಟೊಂಜಿ ನಮ್ಮ ಉಳ್ಳಾಲ ವಲಯ ಬಂಟರ ಸಂಘದ ಆಜೀವ ಸದಸ್ಯಸ್ಥಾನವನ್ನು ಪಡೆಯೊಂದಿಜ್ಜರ ಅಕ್ಲು ಮಾತ ಆಜೀವ ಸದಸ್ಯರಾದ ಆ ಸಂಘಟನೆದೊಟ್ಟಿಗೆ ನಿಕ್ಲು ಮಾತ ಕೈ ಸೇರೋ ನೋಡು. I ಮೂಲಕ ನಮ್ಮ ಉಳ್ಳಾಲ ವಲಯ ಬಂಟರ ಸಂಘ ಅವು ನನಾತಿ ಎಡ್ಡೆ ಕೆಲಸನು ಮಲ್ಪಲೇಕ ಆವಡು ಪನ್ಪಿನ ಪಾತ್ರವನ್ನು ಪಂಡೊಂದು ಮಾತೆರ್ಲ ನಮ್ಮ ನಮ್ಮ ಇಂಚಿನ ಒಂಜಿ ಕೊರತೆ ಉಂಡು ಅಂದ್ರೆ ನಮ್ಮ ಸಂಘಟನೆ ಕಡೆ ಸಂಘಟನಾ ಶಕ್ತಿ ಇಜ್ಜಿ ಸಂಘಟನೆದ ಕೊರತೆ ಉಂಡು ಅಂತ ಪನ್ಪಿನ ಪಾತ್ರವನ್ನು ಮಾತಾದಿಕ್ಕಿಲ್ಲ ನಮ್ಮ ಕೇಳೊಂದಿಲ್ಲ. ಸಂಘಟನೆದ ಕೊರತೆ ನಮ್ಮ ಆಯರ್ನೆ ಬಲ್ಲಿ ಹಿರಿಯಕ್ಲು ಯಾ ಈ ಗ್ರಾಮಡಿತ್ತಿನ ಓಲೋಲು ಉಪ್ಪರ ಹಿರಿಯಕ್ಲು ಅಕ್ಲಿನ ಮಾತ ನಮ್ಮ ಮುಟ್ಟ ಸೇರ್ಸ ಒಂದು ಕಿರಿಯಕ್ಲ ಕಿರಿಯಕ್ಲೆಲ್ಲ ನಾವು ಅಕ್ಲ ಸಹಕಾರವನ್ನು ಪಡೆಯೊಂದು ಒಟ್ಟಾದೆ ಹಿರಿಯಕ್ಲನ ಮಾರ್ಗದರ್ಶನಡು ಈ ಸಂಘಟನೆ ನಮ್ಮ ಎಡ್ಡೆ ರೀತಿಯಲ್ಲಿ ಕೊಂಡೋಪುನಂಚಿನ ಕೆಲಸ ನಮ್ಮ ಮಿತ್ತಿಗೆ ಮಲ್ಪುಗ ಅಂದು ಪನ್ಪಿನ ಪಾತ್ರವನ್ನು ಪಂಡದು ಕೋಟೆಕಾರೆ ಒಂಜಿ ಗ್ರಾಮ ಸಮಿತಿ ಭಾರಿ ದುಮ್ಮುಡ್ದಿಂಚಿ ಈ ಉಳ್ಳಾಲ ವಲಯ ಬಂಟರ ಸಂಘಗೂ ಒಂಜಿ ರೀತಿದ ಶಕ್ತಿ ದಿಂಜಾಯಿನಂಚಿನ ಒಂಜಿ ಗ್ರಾಮ ಸಮಿತಿ ಆದ ಇತ್ತಂಡು ಐಕ್ ಒಂದಾತ್ ಜನಕುಲು ಭಾರಿ ಒಂಜಿ ಎಡ್ಡೆ ಕೆಲಸನು ಮಲ್ತದೇರು. ಆ ಒಂಜಿ ಕೆಲಸ ಕಾರ್ಯ ನನ್ನ ಮಿತ್ತುಗಳ ಎಡ್ಡೆ ರೀತಿಯ ಸಂಘಟನೆದೊಟ್ಟಿಗೆ ಅವು ಮುಂದುವರಿಯಡಿ. ನಮ್ಮ ಮಾತ ನಿಕ್ಲೆ ಈ ಕೋಟೆಕಾರ ಗ್ರಾಮ ಸಮಿತಿ ಈ ಏರೇರು ಕೈ ಸೇರುದುಲ್ಲರ ಏರೇರು ನೆಕ್ಕ ಕೆಲಸ ಸೇವೆಯನ್ನು ಮಲ್ತೊಂದುಲ್ಲರ ನಿಕ್ಲು ಮಾತ ಈ ಒಂಜಿ ಎಡ್ಡೆ ಕೆಲಸನು ನನ್ನ ಮುಂದುವರಿಸಲಿ. ವಾರೀತಿದ ಒಂಜಿ ಬೇಜಾರ ಭಿನ್ನಾಭಿಪ್ರಾಯ ಇಜ್ಜಂದೆ ನಮ್ಮ ಮಾತ ಒಂಜೇ ಮನಸ್ಸುಡೆ ಮಿತ್ತಿಗೆ ಎಡ್ಡೆ ಕೆಲಸನು ಮಲ್ತೊಂದು ಪೋಯಿ ಆವಾಗ ಅಂಚಾಂಡ ನಮ್ಗೆ ನಮ್ಮ ಹಿರಿಯಕ್ಲಿ ನಮಗೆ ನಂಗೆ ಏಪಲ ಆಶೀರ್ವಾದನು ಮಲ್ಪೇರು. ಆ ದೈವ ದೇವೆಲ್ಲ ನಮ್ಗೆ ಅನುಗ್ರಹನ ಕೊರ್ಪೇರಿ ಪನ್ಪಿನ ಪಾತ್ರವನ್ನು ಪಂಡದು ಇಂದು ಜನತಾ ಸೇವೆ ಎಡ್ಡೆ ಸೇವೆ ನಮ್ಮ ಏರು ತೊಂದರೆ ಉಳ್ಳರ ಅಕ್ಲೆಗೆ ನಮ್ಮ ಇಂಚಿನ ಸಹಕಾರ ಕೊರ್ಪುನಂಚಿನ ಕೆಲಸನು ಈ ಒಂಜಿ
ಎಂಕ್ ಮಸ್ತ್ ಖುಷಿ ಆಪುಂಡು ದಾದಾ ಪಂಡ ಬಂಟ್ರ ಬಂಟೇರು ಪಂಡ ಇತ್ತೆ ರವೀಂದ್ರನ್ನೇ ಪನ್ಲೇಕನೆ ನಮ್ಮ ಮೂಲತಃ ಒಂಜಿ ಊರುನು ಪಂಡ ಬ್ರಿಟಿಷರ್ನ ಕಾಲಡು ಈ ಗುತ್ತು ಬರಿಕೆ ಎಂದು ಪೂರ ಒಂಜಿ ವ್ಯವಸ್ಥೆಗೆ ಆ ಊರುನು ತೂವೊಂಡ್ರೆ ಆ ಊರದ ಬುಲೆತ ಕಪ್ಪನಗಲೆ ಕೊರ್ರೆ ಎತ್ತಂಡೆ ಆ ವ್ಯವಸ್ಥೆಗೋಸ್ಕರ ಮಲ್ತಿನ ಒಂಜಿ ಸಿಸ್ಟಮ್ ಐನು ನಮ್ಮ ಇನಿಲ ಗುತ್ತು ದಾಖಲೆ ಆ ಒಂಜಿ ಗತ್ತನ ದೀವೊಂದು ನಮ್ಮ ನಡಪ ಒಂದುಲ್ಲ ಅವು ಖಂಡಿತವಾದ ಕಡಿಮೆ ಆರೆ ಬಲ್ಲಿ ದಯಪಂಡ ನಮ್ಮ ಇತ್ತದ ಪರಿಸ್ಥಿತಿ ಈ ಜೋಕುಲೆಗೆ ನಮ್ಮ ಪನುಡಾಪುಂಡು ದಯಪಂಡ ನಮ್ಮೆಡ್ ಒಂಜಿ ಮಲ್ಲ ಸಮಸ್ಯೆ ದಾದ ಬಂಡ ಒಂಜಿ ಮದಿಮೆ ಲೇಟ್ ಆಪಿನಿ ಐಡ್ದೊಕ್ಕ ಜೋಕುಲು ಬಕಲ ಲೇಟ್ ಆಪಿ ನಮ್ಮ ಈ ಸಂತತಿ ಕಡಿಮೆ ಆವೊಂದುಂಡು. ನಮ್ಮ ಕ್ರಮೇಣ ಓಡೆ ಪೋಪ ಬಂಡ ಜೈನರ್ನ ಇತ್ತೆ ನಮ್ಮ ತೂವೊಂದುಲ್ಲ. ಒಂಜಿ ಕಾಲಡು ಇಡೀ ಜೈನರ್ ಆಲೊಂದಿತ್ತಿನ ಆ ಊರು ಇನ್ನೀತ ಜೈನ ಮನತನದಕಲೆ ಅಲಿಯ ಅಲಿಯೊಂದುಲ್ಲೆ ರಂಚನೆ ದುಂಬುದ ದಿನಕ್ಕೆ ನಮ್ಮ ಅಂದಕ್ಕೆ ಗಮನ ಕೊರ್ಚಿಂದಾಂಡ ಬಂಟ್ರ ವಂಶ ಎಲ್ಲ ತೀರ್ಥ ಕಮ್ಮಿ ಆಪುನ ಸಾಧ್ಯ ಅಂದು ಸಮಯ ದೂರ ಇಜ್ಜಿ. ನಮ್ಮ ಈ ವಿಷಯ ನಮ್ಮ ದುಂಬುದ ಈ ನನದ ಪೀಳಿಗೆ ದಾಖಲೆಗೆ ನಮ್ಮ ಒಂಜಿ ಸಂದೇಶ ಕೊರಡು ದಾದ ಪಂಡಂದಾಂಡ ನಮ್ಮ ಒಂಜಿ ಅಂತರ್ಜಾತಿ ವಿವಾಹ ಆವಂದ್ ಲೆಕ್ಕ ನಮ್ಮ ಜಾತಿಡೇ ಜೋಕುಲು ವಿವಾಹ ಅದು ನಮ್ಮ ಪೀಳಿಗೆ ನನಲಾತ ವೃದ್ಧಿ ಅವಡು. ದಯಪಂಡ ಒಂಜಿ ಬಂಟೆ ಒಂಜಿ ನೂದು ಜನತ ಕಾರ್ಬಾರ್ ಮಲ್ಪುನ ಸಾಮರ್ಥ್ಯದ ಐಕ್ ಬೋರ್ಡ್ ಅದೇ ಪೂರಾ ದೇವಸ್ಥಾನಪ್ಪು ನಾಯಕತ್ವಪ್ಪು ಐನ ಬಂಟ ಸಮಾಜಕ್ಕೆ ಫಸ್ಟ್ ಲೆತ್ತು ಕೊರ್ಪೇರು. ದಯಪಂಡ ಬಂಟೆ ಎಂಚ ಪಂಡ ನಾಯಕ ಒಂಜಿ ಶಾಲ್ ಪಾಡ್ನ ಇಲ್ಲದ ಮುಡಿಯರಿನ್ಲ ಕೊಣತದ ಎದುರು ದೀಪೆ ಐನೆ ಮಲ್ಲಸ್ತಂದು ಪನ್ಪುಣತ್ತು ಅವನ ಗುಣ ಅವನ ರಕ್ತಡ್ ಬತ್ತಿನ ಗುಣ ಐನ್ ನಮ್ಮ ಕೆಲವರು ಅರ್ಥ ಮಂತಂದೆ ಬಂಟರಿನ ಕೆಲವರು ಮಿಸ್ಯೂಸ್ ಮನ್ಪುನಕ್ಲ ಉಳ್ಳೇರು. ಅಂಚಾದ ಪುನಗ ಆ ಗುಣ ನನಲಾತ್ ನಮ್ಮಡ ಬುಳೆ ಒಂದು ಪೋಡೆ ನಮ್ಮ ಹಿಡ್ದು ಸಮಾಜಗೆ ಅದನ್ನ ಊರಿಗೂ ಎಡ್ಡೆ ಕೆಲಸ ಆವಡು. ಇನಿತ ಈ ಕಾರ್ಯಕ್ರಮ ಬೊಲ್ಪುಗು ಶುರುವಾಯಿನ ಕಾರ್ಯಕ್ರಮ ಬಯ್ಯಮುಟ್ಟ ಪೊರ್ಲುಡೆ ನಡಪಡ ಆ ದೇವೇರು ಮುಲ್ತ ಶಕ್ತಿಲು ಆಶೀರ್ವಾದ ಮಲ್ಪಡ ಮಾತೆರೆಗಲ ಅಂದ ಪಣೊಂದು ಯಾನ ಬಯ್ಯದ ಕಾರ್ಯಕ್ರಮಕ್ಕೆ ಎನ್ನ ಆತ್ಮೀಯ ಮಿತ್ರರಾಯನ ನಮ್ಮ ರಂಜನ್ ಶೆಟ್ರು ಬರೋಡೊಂದು ಕೇಂದ್ರ ಎಂಕ್ ಮಸ್ತ್ ಖುಷಿ ಆಂಡ್ ಫಸ್ಟ್ ಬರ್ಪಿ ನಾನು. ಬಯ್ಯದ ಆಯ್ಜಿ ಎಂಕಲ್ನ ಇನಿ ತಾಲೂಕುದ ಪದಗ್ರಹಣ ಸಮಾರಂಭ ಮೋಜಿ ಗಂಟೆ ಹಿಡಿದು ಬೊಕ್ಕ ಬಂಟ್ವಾಳ ತಾಲೂಕುದ ಅಂಚಾದು ಪುನಗ
ದುಂಬುದ ಕಾಲಡು ಕೃಷಿ ಮಲ್ತೊಂದು ಮಾತೆರ್ಲ ಒಂಜಿ ಕಂಡಗ್ ಮ ಕೆಸರ್ಗ್ ಜಪ್ಪುನಂಚಿತ್ತನ ಒಂಜಿ ಅಪಗದ ಕಾಲಡು ಒಂಜಿ ಪರಿಸ್ಥಿತಿ ಇತ್ತನು. ಇತ್ತದ ಕಾಲಡು ಕಂಡಗ್ ಜಪ್ಪುನಂಚಿತ್ತನಲ ಒಂದು ಇಜ್ಜಿ ಜೋಕ್ಲೆಗ್ ಕೆಸರ್ನು ತೂನಗ ಒಂಜಿ ಏಸಿಗೆ ಪೋಡಿಗೆ ಪೂರಲ ಉಪ್ಪುಂಡು. ಅಂಚಿತನ ಈ ಸಂದರ್ಭಡ್ ನಮ್ಮ ಸಂಸ್ಕೃತಿನ ಒರಿಪುನಂಚಿತನ ಕೆಲಸನ ಪೂರ ಸಂಘ ಸಂಸ್ಥೆಲ ಅವಡು ಇತ್ತೆ ಆಟಿದ ದಿನಟ್ ಪ್ರತಿಯೊಂಜಿ ಸಮಾಜದ ಬಾಂಧವ್ಯರ್ಲ ಮಲ್ತೊಂದು ಪೋಪುನಂಚಿತನ ಎಡ್ಡೆ ಒಂಜಿ ಕೆಲಸನ ಮಲ್ತೊಂದುಲ್ಲೇರು. ಈ ನೆಡ್ದಾದ ನಮ್ಮ ಮಣ್ಣಗ ಕೊರ್ಪುನ ಒಂಜಿ ಮರ್ಯಾದೆ ಅವಡು ಅತ್ ನಮ್ಮ ಸಂಸ್ಕೃತಿನ ಒರಿಪವುನಂಚಿತನ ಒಂಜಿ ಎಡ್ಡೆ ಕೆಲಸನ ಮಲ್ ಮಲ್ತೊಂದುಲ್ಲೇರು. ನನ್ನ ದುಂಬುಗ್ಲ ಇಂಚಿದನ ಕಾರ್ಯಕ್ರಮ.